ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಏಳು ಸುತ್ತಿನ ಕೋಟೆ ಒಳಗಡೆ ಮುರುಘರಾಜೇಂದ್ರ ಮಠ ಮತ್ತು ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಇದ್ದೀವಿ. ಇವತ್ತು ನಾವು ಒಂದು ಇಂಪಾರ್ಟೆಂಟ್ ಪ್ಲೇಸ್ ಪ್ಲೇಸು ತೋರಿಸ್ಲಿಕ್ಕೆ ನಿಮಗೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿ ನಮ್ಮ ಸ್ನೇಹಿತರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ, ನಾನು ನನ್ನ ಹೆಸರು ನರಸಿಂಹಮೂರ್ತಿ ಅಂತ.
ಸರ್ ಸರ್ ತಮ್ಮ ಹೆಸರು ಸರ್?
ನಾನು ಜೂನಿಯರ್ ಕಾಲೇಜು ಪ್ರಿನ್ಸಿಪಾಲ್ ಆಗಿ ನಿವೃತ್ತಿ ಹೊಂದಿರತಕ್ಕಂಥವನು ಮತ್ತು ನಮ್ಮ ಸ್ಥಳೀಯ ಪ್ರದೇಶ ನಾನು ಚಿತ್ರದುರ್ಗನೇ. ನಮ್ಮ ಆತ್ಮೀಯರು ಚಂದ್ರಣ್ಣ ಅಂತ ಹೇಳ್ಬಿಟ್ಟು ಇವರು ಕೂಡ ಸ್ಥಳೀಯರು, ಚಿತ್ರದುರ್ಗ. ನಾನು ಕಳೆದ ಮೂವತ್ತೆಂಟು ವರ್ಷಗಳಿಂದ ನಾನು ಬೆಳಗ್ಗೆ ವಾಕ್ ಬರ್ತೀನಿ ಬೆಟ್ಟಕ್ಕೆ. ಹಾಗಾಗಿ ನನಗೆ ಈ ಒಂದು ನಮ್ಮ ಬೆಟ್ಟದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ಮತ್ತು ಬೆಟ್ಟದ ಇತಿಹಾಸದ ಬಗ್ಗೆ ಕೆಲವೊಂದು ವಿಚಾರಗಳು ಗೊತ್ತಿದೆ. ಅದನ್ನು ನಾನು ದಯಮಾಡಿ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನಾವೆಲ್ಲಿ ತುಪ್ಪದ ಸರ್ ಹೋಗ್ತಿರೋದು ಈಗ?
ಯಾಕೆ ತುಪ್ಪದ ಕೊಳಕ್ಕೆ ಹೋಗ್ತಾ ಇರೋದು?
ಹಾಂ ಸರ್,
ಬನ್ನಿ, ನಾನೆಲ್ಲದಕ್ಕೆ ವಿವರಣೆ ಕೊಡ್ತೀನಿ.
ಓಕೆ. ಏನು ಸರ್ ಇಲ್ಲಿ ಏನೋ ಬರ್ದಂಗಿದೆಯಲ್ಲ ಸರ್ ಇಲ್ಲಿ?
ಹಾಂ, ಇಲ್ಲೊಂದ್ಸರಿ ಸ್ವಲ್ಪ ನೀವು ಕ್ಲೀನಾಗಿ ಇಲ್ಲಿ ಹಳೆಗನ್ನಡದಲ್ಲಿ ಕೆತ್ತನೆ ಮಾಡಿದ್ದಾರೆ, ಚಂಪಕನಾಥನಿಗೆ ಶರಣು ಅಂತ ಇದೆ, ಅಕ್ಷರ ಓದಿ. ಆನಂತರ ಸ್ವಲ್ಪ ಕೆಳಗೆ ಬನ್ನಿ. ಇಲ್ಲಿ ಆ ಚಿತ್ರವನ್ನ ಇಬ್ಬರು ಭಕ್ತರು ಚಂಪಕನಾಥನಿಗೆ ನಮಸ್ಕಾರ ಮಾಡ್ತಿರ್ತಕ್ಕಂಥದ್ದನ್ನು ನೀವು ನೋಡಬಹುದು.
ಸರ್, ನಾವು ಹಿಂಗೆ ಸರ್ ಹೋಗೋದು ಈಗ ಮೇಲ್ಗಡೆ?
ಹೌದು, ಇಲ್ಲಿಂದನೇ ಮೇಲೆ ಹೋಗ್ಬೇಕು.
ಹಾಂ ಸರ್.
ಇದು ತುಪ್ಪದ ಕೊಳ ಅಂತ ಹೇಳ್ಬಿಟ್ಟು ಮೇಲೆ ಇಲ್ಲಿಂದ ನೋಡಿ ಮೆಟ್ಟಿಲ್ಗಳನ್ನ ಯಾವ ತರ ಕೆತ್ತನೆ ಮಾಡಿದ್ದಾರೆ.
ಹಾಂ ಸರ್.
ಒಟ್ಟು ನೂರ ನಲವತ್ತೊಂಬತ್ತು ಮೆಟ್ಟಿಲ್ಗಳಿದೆ.
ಹಾಂ ಸರ್.
ಬಹಳ ಹುಷಾರಾಗಿ ಬರಬೇಕು. ಹೊಸಬ್ರು ಇಲ್ಲಿ ಬರ್ತಕ್ಕಂಥವ್ರು ಪ್ರವೇಶ.
ಅಂದರೆ ಎಲ್ಲ ಮೆಟ್ಲು ಹಿಂಗೆ ಸರ್ ಇರೋದು?
ಎಲ್ಲ ಮೆಟ್ಟಿಲು ಇದೇ ತರ ಇದೇ ತರ ಕೆತ್ತನೆ ಮಾಡಿದ್ದಾರೆ.
ಓಹೋ, ಹೌದಾ?
ಈ ಮೆಟ್ಟಿಲ್ ಮೇಲೆ ಹುಷಾರ ನಾವು ಕಾಲಿಟ್ಕೊಂಡು
ಓಕೆ ಸರ್, ಹೋಗೋಣ ಸರ್ ಈಗ.
ಹಾ ಹೋಗೋಣ ಬನ್ನಿ.
ಕೆಳಗಡೆ ಕೆಳಗಡೆ ಕಾಣ್ತಾ ಇರೋದು ಹಳೆಯ ಮುರುಘಾ ಮಠ, ಮುರುಗೇಸ್ವಾಮಿ ಮಠ ಅಂತ ಈಗ ಏನು ಹೇಳ್ತಾ ಅದು ಹಳೆಯ ಮುರುಘಾ ಮಠ.
ಹಾಂ ಸರ್.
ಮುಂದೆ ಮೊದಲು ಹಿಂದೆ ಇಲ್ಲೇ ಇತ್ತು.
ಹಾಂ ಸರ್.
ಮುರುಘಾ ಮಠದ ನಂತರ ಎರಡು ಕಾಣ್ತಾ ಇದ್ದಾವಲ್ಲ ಗಾಳಿ ಗೋಪುರಗಳು.
ಹಾಂ ಸರ್. ಎರಡು ಸರ್.
ಆ ಗಾಳಿ ಗೋಪುರದ ಮೇಲ್ ಕಾಣ್ತಾ ಇರೋದು ಇಡಂಬೇಶ್ವರನ ದೇವಸ್ಥಾನ.
ಹಾಂ, ಓಕೆ.
ಆ ಇಡಂಬೇಶ್ವರನ ದೇವಸ್ಥಾನದಿಂದ ಮತ್ತೆ ಲೆಫ್ಟಿಗೆ ಬಂದ್ಬಿಟ್ರೆ ಅಲ್ಲಿ ಕಾಣ್ತಾ ಇರೋದು ಏಕನಾಥೇಶ್ವರಿ ದೇವಸ್ಥಾನ.
ಅಂದರೆ ಆ ಉಯ್ಯಾಲೆ ಕಂಬ ದೀಪಸ್ತಂಭದ ಮುಂದೆಗಡೆ ಸರ್.
ಉಯ್ಯಾಲ ಕಂಬ, ಹೌದೌದು, ಉಯ್ಯಾಲ ಕಂಬ ದೀಪಸ್ತಂಭದ ಹಿಂದೆ ಇರೋದು ಏಕನಾಥೇಶ್ವರಿ ದೇವಸ್ಥಾನ.
ಹಾಂ
ಅದರಿಂದ ಮತ್ತೆ ಸ್ವಲ್ಪ ಲೆಫ್ಟಿಗೆ ಬನ್ನಿ, ಈ ಕಡೆ ಕಾಣುತ್ತೆ ನೋಡಿ, ಪೂರ್ತಿ ಕಾಂಪೌಂಡ್ ಕಾಣುತ್ತೆ. ಇದು ಪಾಳೆಗಾರರ ಕಚೇರಿ.
ಹಾಂ ಸರ್. ಹಾಂ ಸರ್.
ಆ ಪಾಳೆಗಾರರ ಕಚೇರಿ ಇಲ್ಲೇ ಇದ್ದಿದ್ದು ಹಿಂದೆ, ಈ ಐತಿಹಾಸಿಕ ಹಿನ್ನೆಲೆ ಇದೆ.
ಅಂದರೆ ಅಡ್ಮಿನಿಸ್ಟ್ರೇಟರ್ ಸರ್ ಅವ್ರದ್ದು? ಹಾಂ ಸರ್.
ಹೌದೌದೌದು, ಅವ್ರ ಅಡ್ಮಿನಿಸ್ಟ್ರೇಟಿವ್ ಕಚೇರಿ.
ಓಕೆ.
ಅದ್ರ ನಂತರ ಕಾಣ್ತಾ ಇದೆ ನೋಡಿ ಚಿಕ್ಕದಾಗೆ, ಅದು ಖಜಾನೆ.
ಹಾಂ ಖಜಾನೆ.
ಆ ಖಜಾನೆ ಒಳಗಡೆ ಆ ಕಾಲದಲ್ಲಿ ಒಡವೆಗಳು, ಹಣ ಹಣ ಮತ್ತು ಒಡವೆನ ಇಟ್ಬಿಟ್ಟು ಲಾಕ್ ಮಾಡ್ತಿದ್ರು ಅಂತಕ್ಕಂಥ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಈ ಕೆತ್ತನೆ ನೋಡಿ, ಹಳೆಗನ್ನಡದಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದು ಸಿದ್ಧನಾಥನ ಶಿಖರ. ಸ್ವಲ್ಪ ನೋಡಿ, ಅಬ್ಸರ್ವ್ ಮಾಡಿ, ಸಿದ್ಧನಾಥನ ಶಿಖರ ಅಂತ ಇದೆ. ಇದರ ಐತಿಹಾಸಿಕ ಹೆಸರು ಈ ಬೆಟ್ಟಕ್ಕೆ ಸಿದ್ಧನಾಥನ ಶಿಖರ ಅಂತ. ತುಪ್ಪದ ಕೊಳ ಇರೋದ್ರಿಂದ ಸಹಜವಾಗಿ ಎಲ್ಲರೂ ಏನಾಗಿದೆ ವಾಡಿಕೆ ಪ್ರಕಾರ ತುಪ್ಪದ ಕೊಳ ಅಂತ ಕರೀತಾ ಇದ್ದಾರೆ ಅಷ್ಟೇ. ಆದ್ರೆ ಇದರ ಮೂಲ ಹೆಸರು ಸಿದ್ಧನಾಥನ ಶಿಖರ.
ಸಿದ್ಧನಾಥ ಶಿಖರ ಸರ್. ಸಿದ್ಧನಾಥ ಶಿಖರ ಅಂದರೆ ಕೆಳಗಡೆ ದೇವಸ್ಥಾನ ಇದೆ ಸರ್ ಅದಕ್ಕೆ.
ಕೆಳಗಡೆ ದೇವಸ್ಥಾನ ಇದೆ.
ಹಾಂ ಹಾಂ. ಸರ್, ಸಂಪಿಗೆ ಅಂತ ಹೇಳ್ತಾರೆ ಸರ್.
ಸಂಪಿಗೆ, ಅಲ್ಲಿ ಸಂಪಿಗೆ ಮರ ಇದ್ರಿಂದ ಸಂಪಿಗೆ ಸಿದ್ದೇಶ್ವರ ಅಂತಾರೆ.
ಹಾಂ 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 ಹಾಂ
ಅದು ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ.
ಹಾಂ ಸರ್.
ಆ ಸಂಪಿಗೆ ಮರ ಇರೋದ್ರಿಂದ ಸಂಪಿಗೆ ಸಿದ್ದೇಶ್ವರ ಅಂತ ಕರೀತಾರೆ.
ಸಿದ್ಧನಾಥ ಶಿಖರ ಸರ್.
ಹೌದು, ಇದೆ ಸಿದ್ಧನಾಥನ ಶಿಖರ.
ಅಂದರೆ ಬಟ್ಟೆ ಬಟ್ಟೆಗಳ ಮೇಲೆ ಒಂದೇ ಶಿಖರ ಬಟ್ಟೆ.
ಹೌದು ಹೌದು, ಏಕ ಬಂಡೆ ಮೇಲೆ.
ಕಾಣ್ತಾ ಇದೆ ನೋಡಿ ನೀರು. ಇದು ಆ ಕಾಲದಲ್ಲಿ ಮಾಡಿರೋದು. ಏನು ಅಂತ ಹೇಳಿದ್ರೆ, ಈ ಮಳೆ ಬಂದ ನೀರನ್ನ ಸ್ಟಾಕ್ ಮಾಡೋದು. ಇಲ್ಲಿ ಗೋಡೆ ಕಟ್ಟಿದ್ದಾರೆ ನೋಡಿ, ಕಾಣುತ್ತೆ. ಈ ನೀರನ್ನ ಇಲ್ಲಿ ಬೇರೆ ಬೆಟ್ಟದ ಗುಡ್ಡದ ಮೇಲೆ ಯಾವುದು ಬಾವಿ ಮತ್ತೊಂದು ಇಲ್ಲ, ಇದೇ ನೀರೇ ಕುಡಿಬೇಕು. ಮಳೆಗಾಲದಲ್ಲಿ ಸ್ಟಾಕ್ ಆದ್ರೆ ಮತ್ತೆ ಬೇಸಿಗೆ ಕಾಲ ಮುಗಿದು ಮುಂದಿನ ಮಳೆಗಾಲದವರೆಗೂ ನೀರು ಇಲ್ಲೇ ನಿಂತ್ಕೊಳ್ತಾ ಇತ್ತು.
ಅಷ್ಟು ನೀರು ಇರ್ತದೆ ಸರ್ ಇಲ್ಲಿ?
ಪ್ರಾಣಿ ಪಕ್ಷಿಗಳು.
ಅಷ್ಟು ದಿನ ಅಷ್ಟು ನೀರು ಇರ್ತದಾ?
ಹೌದು,
ಅಷ್ಟು ದಿನ ಇರ್ತದೆ ನೀರು?
ಆ ಇರುತ್ತೆ ಇರುತ್ತೆ ನೀರು ಇರುತ್ತೆ. ಬಂಡೆ ಅಲ್ಲ, ಬಂಡೆ ಇರೋದ್ರಿಂದ ಕೆಳಗಡೆ ಮಣ್ಣಿಲ್ಲ, ಹಿಂಗಲ್ಲ, ಬಂಡೆ ಇರೋದ್ರಿಂದ ನೀರು ಇರುತ್ತೆ.
ಹಾಂ ಸರ್. ಹಾಂ ಸರ್.
ಆ ನಂತರ ಪ್ರಾಣಿ ಪಕ್ಷಿಗಳು ಮತ್ತೆ ಇಲ್ಲಿ ಮೇಲೆ ಬರ್ತಕ್ಕಂಥವ್ರು ಕೂಡ ಇದೇ ನೀರು ಕುಡಿಯೋದಕ್ಕೆ ಮಾಡಿರ್ತಕ್ಕಂಥ ಒಂದು ಕೊಳ.
ನೀರು ಬಿಟ್ಟು ಎಲ್ಲಿ ಹೋಗೋದು?
ಇಲ್ಲಿ ನೋಡಿ, ಈ ಈ ಕೊಳ ತುಂಬಿದಂಥ ನೀರು ಓವರ್ಫ್ಲೋ ಆಗಿ ಸೀದಾ ಕೆಳಗಡೆ ಇಲ್ಲಿ ಗೋಪಾಲಸ್ವಾಮಿ ಹೊಂಡ, ಆ ಹೊಂಡಕ್ಕೆ ಹೋಗಿ ನೀರು ಸ್ಟಾಕ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಅದೇ ಕೆಳಗೆ ದೊಡ್ಡ ಹೊಂಡ ಸರ್.
ಕೆಳಗಡೆ ದೊಡ್ಡ ಹೊಂಡ ಇದೆಯಲ್ಲ, ಹೊಂಡಕ್ಕೆ ಹೋಗಿ ಸ್ಟಾಕ್, ಅಲ್ಲಿಗೆ ಹೋಗುತ್ತೆ ನೀರಿದು.
ಹಾಂ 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 ಅಲ್ಲಿ ಹೋಗುತ್ತೆ ಸರ್ ನೀರು. ಹಾಂ ಹಾಂ.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಪಾದ, ಪಾದದ ಕೆತ್ತನೆ ಆಗಿರೋದು ನೋಡಿ ಕಾಣ್ತಾ ಇದೆ. ಇದು ಏನು ಹಿನ್ನೆಲೆ, ಇದ್ರ ಹಿನ್ನೆಲೆ ಏನಪ್ಪಾ ಅಂದ್ರೆ, ಪುರಾತನ ಕಾಲದಲ್ಲಿ ಅಂದ್ರೆ ಆದಿಮಾನವರ ಕಾಲದಲ್ಲೇ ಇಲ್ಲಿ ಮನುಷ್ಯರು ಇಲ್ಲಿ ವಾಸ ಮಾಡ್ತಾ ಇದ್ರು ಅನ್ನೋದು ಇದೊಂದು ಪುರಾವೆ.
ಅಂದರೆ ಸರ್, ಇವೆಲ್ಲ ಏನು ಸರ್ ಕಾಣ್ತಿದೆಯಲ್ಲ ಮಣ್ಣಿನ ಗೋಡೆಗಳೆಲ್ಲ?
ಹಾ, ಇದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಇದು ಅರಮನೆ ಮೈದಾನ, ಅರಮನೆ ಮೈದಾನ ಅಂತ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಅರಮನೆ ಮೈದಾನ ಅಂತ ಹೇಳ್ಬಿಟ್ಟು.
ಹಾಂ ಸರ್. ಹಾಂ ಸರ್.
ಇಲ್ಲಿ ಅರಮನೆ ಮೈದಾನದಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿ, ಕೆಳಗಡೆ ಎಲ್ಲ ನೋಡಿ, ಅಲ್ಲಿ ಕೆಳಗಡೆ ದವಸ ಧಾನ್ಯನ ಸ್ಟಾಕ್ ಮಾಡಲಿಕ್ಕೆ ಕೂಡ ಅಲ್ಲಿ ಒಂದು ಇವು ಕಟ್ಟಿರೋದನ್ನ ನೋಡ್ತೀರಿ, ದುಂಡುಗಿರೋದು.
ಅದು ರೌಂಡ್ ಇದಾವಲ್ಲ, ಹೌದು ಸರ್.
ಆ ರೌಂಡ್ಗಿರೋವು ದವಸ ಧಾನ್ಯಗಳನ್ನ ಸ್ಟಾಕ್ ಮಾಡೋದು ಕಣಜಗಳು ಅಂತವು.
ಹಾಂ ಸರ್.
ಆಮೇಲೆ ಮೇಲ್ಗಡೆ ಇದೆ ನೋಡಿ ಎರಡು, ಆ ಮೇಲ್ಗಡೆ ಕಾಣೋ ಮಂಟಪಗಳು ಯುದ್ಧ ಶಸ್ತ್ರಾಸ್ತ್ರಗಳನ್ನ ಸ್ಟಾಕ್ ಮಾಡ್ತಕ್ಕಂಥ ಮಂಟಪ ಅದು.
ಆ ಮಂಟಪಗಳು ಏನು ಸರ್ ಮೇಲ್ಗಡೆ ಕಾಣ್ತಾವಲ್ಲ? ಹಾಂ ಸರ್.
ಅದ್ರ ಕೆಳಗಡೆ ನೀರು ಕಾಣ್ತಾ ಇದೆ, ದಯಮಾಡಿ ಸ್ವಲ್ಪ ಗಮನಿಸ್ಬೇಕು ನೀವು.
ಹಾಂ ಸರ್.
ಇಲ್ಲಿ ಕುಡಿಯೋದಕ್ಕೆ ಸ್ನಾನಕ್ಕೆ ಎಲ್ಲ ನೀರು ಕೆಳಗಡೆ ಹೊಂಡ, ಅದು ಚಿಕ್ಕದಾಗಿ ಒಂದು ಕೆರೆ ಥರ ಇದೆ ನೋಡಿ, ಕಟ್ಟೆ.
ಹಾಂ ಸರ್.
ಹ್ಞೂ
ಇದು
ಹೌದು, ಹೌದು, ಸಣ್ಣದೊಂದಿದೆ, ಬನ್ನಿ ಮೇಲೆ.
ಏನು ಸರ್ ಇಷ್ಟೊಂದು ಫಾಸ್ಟ್ ಆಗುತ್ತಿಲ್ಲ ಸರ್? ಎಷ್ಟು ವರ್ಷ ಸರ್ ನಿಮಗೆ?
ನನಗೀಗ ಅರವತ್ತೆರಡು ವರ್ಷ.
ಹಾಂ ಸರ್.
ಈಗ ನಾನು ಮೊದಲೇ ನಿಮ್ಗೆ ಹೇಳಿದಾಗ ಮೂವತ್ತೆಂಟು ವರ್ಷದಿಂದ ಬೆಟ್ಟ ಹತ್ತಿ ಅಭ್ಯಾಸ ಇರೋದ್ರಿಂದ ಇದು ಹತ್ಕೊಂಡು ಬರ್ತಾ ಇದ್ದೀನಿ.
ಹಾಂ ಸರ್.
ಮತ್ತು ಆರೋಗ್ಯನೂ ತುಂಬ ಚೆನ್ನಾಗಿದೆ, ಏನೂ ಇಲ್ಲ.
ಬಿ ಪಿ ಶುಗರ್ ಸರ್? ಏನು ಎಂಥ ಒಳ್ಳೆ ಆರೋಗ್ಯ ಕಾಪಾಡಿದ್ದೀರ ಸರ್.
ಹ್ಞೂ, ಈ ಆರೋಗ್ಯ ಕಾರಣ ನಮ್ಮ ಬೆಟ್ಟ.
ಅದು ನಮಗೆ ಒಂದು ಸುಸ್ತಾಗುತ್ತೆ
ಹಾಂ
ಸರ್. ಏನು ಚಿತ್ರಗಳು ಸರ್ ಇವೆಲ್ಲ?
ಹಾಂ ನೋಡಿ, ಒಂದು ಊಹೆ ಪ್ರಕಾರ ಹಿಂದೆ ಸಿದ್ಧರು ಅವರು ತಮ್ಮ ತಂತ್ರ ಸಾಧನೆಗಾಗಿ ರಚನೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಯಂತ್ರ ಸಾಧನೆಗಾಗಿ, ತಂತ್ರ ಸಾಧನೆ ರಚನೆ ಮಾಡ್ಕೊಂಡು ಒಂದು ಯಂತ್ರ ಅಂತ ಹೇಳ್ಬಿಟ್ಟು ಒಂದು ಊಹೆ ಇದೆ.
ಹಾಂ ಸರ್. ಹಾಂ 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 ಸರ್. ಹಾಂ ಸರ್. ಯಂತ್ರ ಊಹೆ ಇದೆ ಸರ್. ನಾಗರ ಪಿಕ್ಚರಲ್ಲಿ ವಿಷ್ಣುವರ್ಧನ್ ಅವರು ಬಚ್ಚಿಕೊಂಡ ಜಾಗ ಇದೆ ಸರ್.
ಹೌದು, ರಾಮಾಚಾರ್ಯ ಅಂತ ಹೇಳ್ಬಿಟ್ಟು ಅಶ್ವಥ್ ಮಾಸ್ಟ್ರು ಬಂದಾಗ ಅವ್ರು ತಪ್ಪಿಸ್ಕೊಂಡು ಬಂದು ಬಚ್ಚಿಟ್ಕೊಂಡಿರ ಬಚ್ಚಿಟ್ಕೊಂಡಿರೋದು ಇದೇ ಜಾಗ ನೋಡಿ ರಾಮಾಚಾರ್ಯ.
ಹಾಂ ಸರ್. ಇದೇ ಜಾಗ ಸರ್ ಇದು?
ಹೌದು ಹೌದು ಹೌದು, ನಾಗರಾವ್ ಫಿಲಮ್.
ಹಾಂ ಸರ್, ಇದೆಲ್ಲ ಗಾರೆ ಸರ್ ಎಲ್ಲ?
ಹಾ ನೋಡಿ, ಇದೆಲ್ಲ ಗಾರೆ, ಇದು ವಜ್ರ ಗಾರೆ ಅಂತ.
ಹಾಂ ಸರ್. ಹಾಂ ಸರ್.
ಆಮೇಲೆ ಆ ಕಾಲದಲ್ಲೇ ವಜ್ರ ಗಾರೆ, ನಯಗಾರೆ ಮತ್ತು
ಅಂದರೆ ಮೂರು ಮೂರು ಥರ ಗಾರೆ ಸರ್?
ಮೂರು ಮೂರು ತರ ಗಾರೆ.
ಹಾಂ ಸರ್.
ಹ್ಮ್. ಇದು ವಜ್ರ ಗಾರೆ ಅಂತ.
ಹಾಂ ಸರ್.
ನಯಗಾರೆನ ಒಳಗಡೆ ಬಳಸ್ತಾ ಇದ್ರು, ಕಟ್ಟಡ ಆ ಪ್ಲಾಸ್ಟಿಕ್ ಮಾಡ್ಕೊಂಡು ಬಳಸ್ತಾ ಇದ್ರು.
ಅದೇ ಒಳಗಡೆ ಪ್ಲಾಸ್ಟಿಕ್ ಸರ್. ಹಾಂ.
ವಜ್ರಗಾರೆನ ಇಲ್ಲಿ ಯಾಕೆ ಬಳಸ್ತಾ ಇದ್ರು ಅಂದ್ರೆ, ಇಲ್ಲಿ ನೀರು ಸೋಸ್ ಹರಿದು ಹೋಗ್ಬೇಕು, ಜೊತೆಗೆ ಏನೇ ಬಂದು ಅವ್ರು ಮದ್ದು ಗುಂಡು ಹಾಕಿದ್ರು ಕೂಡ ಅದು ಡ್ಯಾಮೇಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಆ ಕಾಲದಲ್ಲೇ ಬಳಸ್ತಾ ಇರ್ತಕ್ಕಂಥದ್ದು ನೋಡಿ ಇದು ವಜ್ರ ವಜ್ರಗಾರೆ ಇದು.
ಹಾಂ ಸರ್. ಹಾಂ ಸರ್. ಅಂದರೆ ಇದು ವಜ್ರಗಾರೆ ಸರ್. ಓಕೆ ಸರ್.
ಇದು ನೋಡಿ ವೆಂಟಿಲೇಷನ್. ವೆಂಟಿಲೇಷನ್ ಯಾಕೆ ಮಾಡಿ ಮಾಡಿರೋದು ಅಂತ ಹೇಳಿದ್ರೆ, ಆವಾಗ ಒಳಗಡೆ ಹೋಗ್ಬೇಕಾದ್ರೆ ಡೋರ್ ಓಪನ್ ಮಾಡ್ಬಿಟ್ಟು ವಿಷಗಾಳಿ ಹೊರಗೆ ಬರಬೇಕು, ಬಂದ ಮೇಲೆ ಒಳಗೆ ಹೋಗ್ತಾ ಇದ್ರು, ಮತ್ತೆ ಜೊತೆಗೆ ಬೆಳಕು ಬರಬೇಕು ಕೆಳಗಡೆ, ಅದಕ್ಕೋಸ್ಕರ ಮಾಡಿರ್ತಕ್ಕಂಥ ವೆಂಟಿಲೇಷನ್ಗಳು.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಓಕೆ ಸರ್, ಇದೇ ತುಪ್ಪದ ಕೊಳ ಸರ್?
ಹಾ, ಇದೇ ತುಪ್ಪದ ಕೊಳ, ಬನ್ನಿ
ಹಾಂ. ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ದೋಸೆ ಈ ಕಡೆ ನೋಡಿ. ಈ ಕೋಟೆಗೆ ಬಂದಂಥ ಪ್ರವಾಸಿಗರು ಯಾವ ರೀತಿ ಕಸ ಕಡ್ಡಿಗಳೆಲ್ಲ ಈ ಇಂಥ ಒಂದು ಐತಿಹಾಸಿಕ ಸ್ಥಳಗಳಲ್ಲಿ ಈಗೆಲ್ಲ ಗಲೀಜು ಮಾಡ್ಕೊಂತ ಹೋದ್ರೆ ಇದು ಯಾರು ಕ್ಲೀನ್ ಮಾಡಿಸ್ಬೇಕು? ಬಂದಂಥ ಪ್ರವಾಸಿಗರು ತಮ್ಮ ಬ್ಯಾಗ್ಗಳಲ್ಲಿ ತಗೊಂಡೋಗಿ ಡಸ್ಟ್ಬಿನ್ಗಳು ಇರ್ತವೆ, ಅಲ್ಲಿ ಡಸ್ಟ್ಬಿನ್ಗಳಲ್ಲಿ ಹಾಕಿ. ಯಾಕೆ ಯಾಕೆ ಈ ಥರ ಒಂದು ಮಾನ್ಯುಮೆಂಟ್ಗಳನ್ನು ಹಾಳು ಮಾಡ್ತೀರಾ?
ನೋಡಿ, ಇದು ತುಪ್ಪದ ಕೊಳ.
ಹಾಂ
ಹಿಂದೆ ತುಪ್ಪವನ್ನ ಇಲ್ಲಿ ಸ್ಟಾಕ್ ಮಾಡ್ತಾ ಇದ್ರು, ಇಲ್ಲೇ ಸ್ಟಾಕ್ ಮಾಡ್ತಾ ಇದ್ರು ತುಪ್ಪನ.
ಹಾಂ ಸರ್, ಇಲ್ಲೇ ಸ್ಟಾಪ್ ಮಾಡಿ ಸರ್. ಹಾಂ ಸರ್.
ನನ್ನ ಅನಿಸಿಕೆ ಪ್ರಕಾರ ತುಪ್ಪವನ್ನ ಊಟಕ್ಕೆ ಉಪಯೋಗಿಸ್ತಾ ಇರಲಿಲ್ಲ.
ಹಾಂ ಸರ್.
ಇಲ್ಲಿ ಸ್ಟಾಕ್ ಮಾಡೋ ತುಪ್ಪವನ್ನ, ತುಪ್ಪದಲ್ಲಿ ಏನ್ ಮಾಡ್ತಾ ಇದ್ರು, ಕತ್ತಿ ಗುರಾಣಿ ಮತ್ತು ವೆಪನ್ಸ್ಗಳನ್ನ ಇಲ್ಲಿ ಇಲ್ಲಿ ಒಳಗಡೆ ಇಡ್ತಾ ಇದ್ರು. ಯಾಕೆಂದ್ರೆ ತುಕ್ಕಿಡಿಬಾರ್ದು ಅಂತ.
ಹಾಂ ಸರ್.
ಆ ಆನಂತರ ಏನ್ ಮಾಡ್ತಾ ಇದ್ರು, ಇಲ್ಲಿ ಉಳಿದಿರೋ ತುಪ್ಪವನ್ನ ತುಪ್ಪವನ್ನ ಈ ಬಂಡೆಗಳ ಮೇಲೆ ಶತ್ರುಗಳು ಬಂದ್ರೆ ಜಾರಿ ಬೀಳ್ಬೇಕು ಅಂತೇಳಿ ಬಂಡೆಗಳ ಮೇಲೆ ಹಾಕ್ತಾ ಇದ್ರು ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ಮದು.
ಹಾಂ ಹಾಂ ಸರ್.
ಇನ್ನೊಂದು ವಿಚಾರ, ಈ ತುಪ್ಪದ ಕೊಳದಲ್ಲಿದ್ದಂಥ ತುಪ್ಪವನ್ನು ಬಂಡೆಗಳ ಮೇಲೆ ಚೆಲ್ಲಿ, ಪಾಳೆಗಾರರಂತೇಳಿ ಬಂಡೆಗಳ ಮೇಲೆ ಚೆಲ್ಬಿಟ್ಟು ಈ ಪಾಳೆಗಾರರ ಸೈನಿಕರನ್ನ ಆ ಬಂಡೆ ಮೇಲೆ ತುಪ್ಪದ ಮೇಲೆ ಹತ್ತು ಬರಬೇಕು ಅಂತ ಒಂದು ಸ್ಪರ್ಧೆ ಏರ್ಪಡಿಸ್ತಾ ಇದ್ರು.
ಹಾಂ ಸರ್. ಹಾಂ ಸರ್.
ಯಾಕೆಂದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ.
ಹಾಂ ಸರ್.
ಅದರಲ್ಲಿ ಯಾರು ಬೀಳದಂಗೆ ಹತ್ತು ಬರ್ತಾ ಇದ್ರು ಅವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಅನ್ನೋದು ಕೂಡ ಒಂದು ಅಭಿಪ್ರಾಯ ಇದೆ.
ಅಂದರೆ ಆ ಸೈನಿಕರು ಗುರುತಿಸಿದೆ ಸರ್.
ಸ ಅವ್ರನ್ನ ಸೈನಿಕರು ಗುರುತಿಸ್ತಾ ಇದ್ರು. ಯಾರು ಜಾರದಲ್ಲೇ ಅದರಲ್ಲಿ ಬಹಳ ಚೆನ್ನಾಗಿ ಹತ್ತು ಬರ್ತಾ ಇದ್ರು ಅವ್ರನ್ನ ಗುರುತಿಸ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಅನ್ನೋದು ಕೂಡ ಒಂದು ಅಭಿಪ್ರಾಯ ಇದೆ.
ಅಂದರೆ ತಯಾರಿ ಅಂದರೆ ತಯಾರಿ ಮಾಡ್ತಾರೆ ಸರ್.
ಅವರು ತಯಾರು ಮಾಡ್ತಕ್ಕಂಥ, ಪ್ರಿಪೇರ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಅನ್ನೋದು ಕೂಡ ಒಂದು ಅಭಿಪ್ರಾಯ ಇದೆ.
ಓಕೆ ಸರ್. Okay sir.
ಇಲ್ಲಿ ನೋಡಿ ನೋಡಿ ಇದು ವೆಂಟಿಲೇಟರ್ ತರ ಕಾಣ್ತಾ ಇದೆ. ಕೆಳಗಡೆ ಬೆಳಕು ಬರಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಆ ಕಾಲದಲ್ಲಿ.
ಸರ್, ಇದು ಲಾಕ್ ಸಿಸ್ಟಮ್ ಸರ್ ಇದು.
ಹೌದು ನೋಡಿ, ಇದು ಕಾಣ್ತಾ ಇದೆ ನೋಡಿ. ಈಗ ಹೊರಗಡೆ ಯಾರು ಬರಬಾರ್ದು ಅಂತ ಹೇಳಿ ತುಪ್ಪದ ಕೊಳದ ಒಳಗಡೆ ಲಾಕ್ ಸಿಸ್ಟಮ್.
ಅಂದರೆ ಇಂಚಸ್ ಇಂಚಸ್ ಇವು.
ಹೌದು, ಇಂಚಸ್ ಹಾಕಿದ್ದಾರೆ.
ಹಾಂ
ಅದು ಡೋರ್ ಫಿಕ್ಸ್ ಮಾಡಿಬಿಟ್ಟು ಲಾಕ್ ಮಾಡೋದು ಕಾಣ್ತಾ ಇದೆ ನೋಡಿ.
ಹಾಂ ಸರ್. ಸ್ನೇಹಿತರೆ, ನಾನು ಇದುವರೆಗೂ ನಿಮಗೆ ತುಪ್ಪಗಳ ಬಗ್ಗೆ ತೋರಿಸಿದ್ದೀನಿ. ಮತ್ತು ತುಪ್ಪಗಳ ಮತ್ತು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಎರಡು ಕಡೆಯಿಂದ ದಾರಿ ಇದೆ. ಇಲ್ಲಿ ಎರಡು ಕಡೆ ನೀವು ಹತ್ಬೋದು. ಮತ್ತೆ ನೀವು ಬಂದಂಥ ಪ್ರವಾಸಿಗರು ಇಲ್ಲಿ ಬಾಟಲ್ಗಳನ್ನು ಮತ್ತೆ ಪ್ಲಾಸ್ಟಿಕ್ ಕವರ್ಗಳನ್ನು ಎಲ್ಲೆಂದರಲ್ಲಿ ಹಾಕದೆ ತಮ್ಮ ಬ್ಯಾಗ್ಗಳಲ್ಲಿ ಹಾಕೊಂಡು ಹೋಗ್ಬಿಟ್ಟು ಕೆಳಗಡೆ ಡಸ್ಟ್ಬಿನ್ ಇರ್ತವೆ, ಡಸ್ಟ್ಬಿನ್ಗಳಲ್ಲಿ ಹಾಕಿ. ಮತ್ತೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.